ಪಾವಗಡ ತಾಲೂಕಿನಲ್ಲಿ ಹೆಸರಿಗಷ್ಟೇ ಶುದ್ಧ ಕುಡಿಯುವ ನೀರಿನ ಘಟಕಗಳು ಇರುವುದು. ಕೇವಲ ಈ ಘಟಕಗಳೆಲ್ಲ ಅಶುದ್ಧ ಘಟಕಗಳಾಗಿವೆ. ಲಕ್ಷಾಂತರ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವ ಘಟಕಗಳು ತಾಲೂಕಿನ ಅಧಿಕಾರಿಗಳ ಸಮರ್ಪಕವಾದ ನಿರ್ವಹಣೆ ಇಲ್ಲದೆ ಹೇಳುವರು ಕೇಳುವರು ಯಾರೂ ಇಲ್ಲದಂತಾಗಿದೆ. ಅಧಿಕಾರಿಗಳು ಮಾತ್ರ ಎಲ್ಲ ಘಟಕಗಳು ನಿರ್ವಹಣೆ ಆಗುತ್ತಿವೆ ಎಂದು ಸಬೂಬು ಹೇಳುತ್ತಾರೆ. ನೂರ ನಲವತ್ತಾರು ಗ್ರಾಮಗಳಲ್ಲಿ ಇನ್ನೂರ ಎಪ್ಪತ್ತೊಂದು ಘಟಕಗಳಿದ್ದು ಅವುಗಳಲ್ಲಿ ಕೇವಲ ಹನ್ನೆರಡು ಘಟಕಗಳು ಮಾತ್ರ ಕೆಟ್ಟು ನಿಂತಿವೆ ಎಂಬ ಸುಳ್ಳು ಮಾಹಿತಿಯನ್ನು ಅಧಿಕಾರಿಗಳು ನೀಡುತ್ತಿದ್ದಾರೆ. ಸ್ವತಃ ಶಾಸಕರಾದ ಎಚ್ ವಿ ವೆಂಕಟೇಶ್ ಅವರ ಸ್ವಗ್ರಾಮದಲ್ಲಿ ಹನುಮಂತನಹಳ್ಳಿಯಲ್ಲಿ ಶುದ್ಧ ಕುಡಿಯುವ ನೀರ ಘಟಕ ಕೆಟ್ಟು ಅದೆಷ್ಟೋ ವರ್ಷಗಳಾಗಿದೆ. ಪಾವಗಡಕ್ಕೆ ಸಮೀಪ ಇರುವ ಕೇವಲ ಎರಡು ಕಿಲೋಮೀಟರ್ ಸಮೀಪ ಇರುವ ಹುಲಿಬೆಟ್ಟ ತಾಂಡದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ಪಾಚಿ ಕಟ್ಟಿ ಪಾಚಿ ಕಟ್ಟಿ ಅಶುದ್ಧ ಘಟಕ ಆಗಿದೆ. ಬನ್ನಿ ಹಾಗಾದರೆ ಪಾವಗಡ ಪವರ್ ನ್ಯೂಸ್ನಿಂದ ಈ ಒಂದು ಶುದ್ಧ ಕುಡಿಯುವ ನೀರಿನ ಘಟಕಗಳ ರಿಯಾಲಿಟಿ ಚೆಕ್ಕರ ನಾನು ನಿಮ್ಮ ಮುಂದೆ ಈಗ ತೋರಿಸ್ತೀನಿ.
ಇದು ಪಾವಗಡಕ್ಕೆ ಕೇವಲ ಎರಡು ಕಿಲೋಮೀಟರ್ ಅಂತರದಲ್ಲಿರುವ ಹುಲಿಬೆಟ್ಟ ತಾಂಡದಲ್ಲಿರ್ತಕ್ಕಂಥ ಶುದ್ಧ ಕುಡಿಯುವ ನೀರಿನ ಘಟಕ. ಈ ಸದ್ಯಕ್ಕೆ ಇದು ಒಂದು ವರ್ಷದ ಹಿಂದೆ ಕೆಟ್ಟೋಗಿತ್ತಂತ, ಐದು ತಿಂಗಳಾಗಿದೆ, ರೆಡಿ ಮಾಡಿಕೊಟ್ಟಿದ್ದಾರೆ, ನೀರೇನು ಬರ್ತಾ ಇದೆ. ಬಟ್ ಆದರೆ ಒಳಗಡೆ ನೋಡಿದ್ರೆ ತಾವು ಪಾಚಿ ಕಟ್ಟಿರ್ತಕ್ಕಂಥದ್ದು, ಪಕ್ಕದಲ್ಲಿ ಚರಂಡಿ ಎಲ್ಲ ಹರಿತಾ ಇದೆ, ಒಳಗಡೆ ಇರ್ತಕ್ಕಂಥ ಪಾಚಿ ಕಟ್ಟಿರೋದೆ ನೋಡೋಕ್ಕೆ ಆಗ್ತಾ ಇಲ್ಲ. ಅಧಿಕಾರಿಗಳು ನಿದ್ದೆ ಮಾಡ್ತಾ ಇದ್ದಾರೆ ಅಂತ ಕಾಣಿಸ್ತೈತೆ. ಇರಲಿ, ನೋಡೋಣ. ನೋಡಿ, ಈ ಘಟಕ ಹುಲಿಬೆಟ್ಟ ತಾಂಡದಲ್ಲಿರ್ತಕ್ಕಂಥ ಘಟಕದ್ದು ಘಟಕದಲ್ಲಿರ್ತಕ್ಕಂಥ ನೀರಿನ ಡ್ರಮ್ ಲೀಕೇಜ್ ಆಗಿ ಯಾವ ರೀತಿ ಪಾಚಿ ಕಟ್ಕೊಂಡಿದೆ. ಪಾಪ ನಮ್ಮ ಗ್ರಾಮೀಣ ಕುಡಿಯುವ ನೀರು ನೈರ್ಮಲ್ಯ ಇಲಾಖೆ ಅಧಿಕಾರಿಗಳಿಗೆ ಇತ್ತ ಕಡೆ ಬಂದು ಗಮನ ಹರಿಸೋಕ್ಕೆ ಟೈಮು ಪುರುಸೊತ್ತಿಲ್ಲ ಅಂತ ಕಾಣಿಸ್ತೈತೆ. ತಾವು ನೋಡ್ತಾ ಇರ್ಬೋದು, ಪಾಚಿ ಕಟ್ಟಿರ್ತಕ್ಕಂಥದ್ದು ಡ್ರಮ್ ಲೀಕೇಜ್ ಆಗಿ ನೀರಲ್ಲಿ.
ಇದಕ್ಕೆ ವೆಚ್ಚ ಎಷ್ಟು ಅಂತ ಅದು.
ಇದೆಲ್ಲ ಏನು ಕೆಟ್ಟೋಗಿದೆಯಪ್ಪ? ಮಿಷನ್ ಎಲ್ಲ ಕೆಟ್ಟೋಗಿದೆಯಾ?
ಹ್ಞೂ ಸರ್, ಇವೆಲ್ಲ ಕೆಟ್ಟೋಗಿದೆ, ಇದೆಲ್ಲ ಕೆಟ್ಟೋಗಿದೆ, ಇದು ಕೆಟ್ಟೋಗಿದೆ ಸರ್.
ಕೆಟ್ಟೋಗಿದೆಯಾ? ಹಾಂ, ಈಗ ಈ ಎಷ್ಟು ಫ್ಲೋರೈಡ್ ಇದೆ, ಶುದ್ಧ ನೀರು ಎಷ್ಟು ಬರ್ತಾ ಇದೆ, ಅದೆಲ್ಲ ಏನಾದರೂ ಗೊತ್ತಾಗುತ್ತಾ?
ಗೊತ್ತಾಗಲ್ಲ ಸರ್, ಏನು ಏನೂ ಗೊತ್ತಾಗಲ್ಲ.
ಗೊತ್ತಾಗಲ್ಲ, ಏನೂ ಗೊತ್ತಾಗಲ್ಲ. ಹ್ಞೂ, ಇದ್ರ ಬಗ್ಗೆ ನೀವು ಇಂಟಿಮೇಟ್ ಮಾಡಿದಿರಾ ನಿಮ್ಮ ಇವರಿಗೆ ಅಧಿಕಾರಿ ಮಾಡಿದಿರಾ?
ಮಾಡಿದ್ದೀವಿ ಸರ್, ಇವ್ರಿಗೂ ಫೋನ್ ಮಾಡಿದ್ವಿ, ನಂಬರ್ಗೂ ಫೋನ್ ಮಾಡಿದ್ದೀವಿ, ಹೇಳ್ತೀವಪ್ಪ ಹೇಳವ್ರೆ.
ಹಾಂ ಹಾಂ
ಇಲ್ಲಿ ಪ ನಾವು ತಾಲೂಕಿಲ್ಲಿ ಐತಲ್ವ ಪಂಚಾಯತ್, ಅಲ್ಲಿ ಹೇಳಿದ್ದೀವಿ.
ಹ್ಞೂ ತಗೊಂಡು ಹಾಂ
ಯಾರು ಏನು ತಲೆ ಕೆಡಿಸ್ಕೊಳ್ಳಲ್ಲ.
ತಲೆ ಕೆಡಿಸ್ಕೊಳ್ಳಲ್ಲ. ಹೌದು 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 ಹೌದು.
ಮಾಡ್ತೀವಂತ ಹೇಳ್ತಾರೆ, ಅದರಲ್ಲಿ ನಿಮ್ಮ ಕಲೆಕ್ಷನ್ ಬರೋ ದುಡ್ಡಲ್ಲೇ ಮಾಡಿಸ್ಕೊಳ್ಳಿ ಅಂತಾರೆ.
ಹಾಂ ಹ್ಞೂ
ಆ ಕಲೆಕ್ಷನ್ ಆಗೋದು ತಿಂಗಳಿಗೆ ಸುಮಾರು ಅಂದರೆ ಒಂದು ಐನೂರು ರೂಪಾಯಿ ಆರುನೂರು ರೂಪಾಯಿ ಆಗ್ಬೋದು ಅಷ್ಟೇ, ಏನು ಕೊಡಲ್ಲ.
ಹ್ಞೂ ಬರೀ ಐನೂರು ಆರುನೂರು ಅಷ್ಟೇನಾ ಕಲೆಕ್ಷನ್ ಆಗೋದು? ನಿನಗೇನು ಸಂಬಳ ಕೊಡ್ತಾರಾ? ಕೊಡಲ್ಲ.
ಹ್ಞೂ
ಓಕೆ, ಬೆಳಗ್ಗೆ ಯಾವ ಟೈಮಿಂದ ಯಾವ ಟೈಮ್ ಬಿಡ್ತೀಯ ನೀರು?
ಬೆಳಿಗ್ಗೆ ಎಂಟರಿಂದ ಹತ್ತು, ಸಂಜೆ ನಾಲ್ಕರಿಂದ ಎಂಟು ಒಂಬತ್ತು ತನಕ ಬರ್ತಾನೆ ಇರ್ತದೆ.
ಹಾಂ, ಸಂಜೆ? ಹಾಂ,
ಏನು ಹೆಸರು?
ನನ್ನ ಹೆಸರು ಬಾಲು.
ಇದು ಫಿಲ್ಟ್ರ್ ಆಗಲ್ವಾ? ಹಾಂ ಹಾಂ. ಇದು ಹಾಕಿ ಎಷ್ಟು ವರ್ಷ ಆಯ್ತು ಇದು? ಐದು ವರ್ಷ ಆಯಿತು. ಕೆಲಸ ಮಾಡ್ತಾ ಒಂದೆರಡು ಒಂದು ವರ್ಷ ಎರಡು ವರ್ಷ ಕೆಲಸ ಮಾಡ್ತಾ ನೀರು ಕುಡಿದ್ರಾ? ಮತ್ತು ಈ ಹಳ್ಳಿ ಜನ ಎಲ್ಲಿಗೆ ಹೋಗ್ತಾರೆ ಕುಡಿಯೋ ನೀರಿಗೆ?
ಇದೆ ಪಕ್ಕ.
ಎಲ್ಲಿ, ಯಾವ ಹಳ್ಳಿ?
ಕಣ್ಮೇನಹಳ್ಳಿ ಐತೆ.
ಕಣ್ವೇನಹಳ್ಳಿಗೆ ಹೋಗ್ತಾರಾ?
ಹ್ಞೂ, ಐವಾರ್ನಹಳ್ಳಿ ಐತೆ.
ಹಾಂ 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 ಹಾಂ, ಅಲ್ಲಿಗೆ ಹೋಗ್ತಾರೆ.
ಅದಕ್ಕೆ ಅಲ್ಲಿಗೆ ಹೋಗ್ತಾರೆ, ಇಲ್ಲಿಗೆ ಬರೋರಿಲ್ಲ.
ಇದು ಪಾವಗಡ ತಾಲೂಕಿನ ಮೇಡಿಹಳ್ಳಿ ಗ್ರಾಮ. ಕೇವಲ ಪಾವಗಡ ಪಟ್ಟಣಕ್ಕೆ ಮೂರು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ. ಈ ಘಟಕ ಕಳೆದ ಎರಡು ವರ್ಷಗಳಿಂದ ಕೆಲಸ ಮಾಡ್ತಾ ಇಲ್ಲ, ಅಂದರೆ ನಿರ್ವಹಣೆ ಆಗ್ತಾ ಇಲ್ಲ. ಸುಮಾರು ಇಪ್ಪತ್ತರಿಂದ ಮೂವತ್ತು ಲಕ್ಷ ವೆಚ್ಚದ ಈ ಒಂದು ಘಟಕ ನೀರಿನಲ್ಲಿ ಹೋಮ ಮಾಡಿದ ಹಾಗಿದೆ.
ಸರ್, ನಾನು ನಾಗಭೂಷಣ ರೆಡ್ಡಿ ಅಂತ, ರಾಷ್ಟ್ರೀಯ ಕಿಸಾನ್ ಸಂಘ ಸ್ಟೇಟ್ ಅಧ್ಯಕ್ಷ, ಪಾವಗಡ ತಾಲೂಕು. ಪಾವಗಡ ತಾಲೂಕು ಫಸ್ಟು ಫ್ಲೋರೈಡ್ನಿಂದ ಕೂಡಿದ ನೀರು. ಇಲ್ಲಿ ಹತ್ತು ಸಾವಿರ ಅಂಗವಿಕಲರಿದ್ದಾರೆ. ತಾಯಿಯ ಎದೆ ಹಾಲಿನಲ್ಲಿ ಫ್ಲೋರೈಡ್ ಇದೆ ಅಂತ ಪ್ರಯೋಗಾಲಯಗಳಿಂದ ದೃಢಪಟ್ಟಿರುವ ಸರ್ಟಿಫಿಕೇಟ್ಗಳ ಮೇಲೆ ಸ ಮತ್ತು ನಾವು ಒಂದು ಹೈಕೋರ್ಟ್ಗೆ ರಿಟ್ ಹಾಕಿದ್ವಿ, ಪಿ ಐ ಎಲ್ ಹಾಕಿದ್ವಿ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್.
ಏನಂತ, ಯಾವ ಉದ್ದೇಶಕ್ಕಾಗಿ, ಏನಂತ?
ಏನಂತ ಅಂದರೆ, ಈ ಥರ ತಾಯಿಯ ಎದೆ ಹಾಲಿನಲ್ಲಿ ಫ್ಲೋರೈಡ್ ಇದ್ದು ಕೊನೆ ಪಕ್ಷ ನಮ್ಮ ಹಕ್ಕುಗಳಲ್ಲಿ ಮುಖ್ಯವಾದಂಥ ಹಕ್ಕು ನೀರು, ಈ ನೀರನ್ನಾದ್ರೂ ನಾವು ಪಡೀದೇ ಇದ್ದರೆ ಎಂತ ಹೆಂಗೆ ಅಂತ ಬೆಳಗ್ಗೆ ಎದ್ದರೆ ಈ ರಸ್ತೆ ರೋಕ ಮಾಡೋದು, ರಸ್ತೆಗಳಲ್ಲಿ ಅಡ್ಡ ಕುಂತ್ಕೊಳ್ಳೋದು, ಪ್ರತಿಭಟನೆಗಳು ಮಾಡೋದು, ಮನ ಮನಬಂದಂತೆ ಅಧಿಕಾರಿಗಳನ್ನು ಮಾತಾಡೋದು, ಇವೆಲ್ಲ ಅದನ್ನು ಪತ್ರಿಕೆಗಳಲ್ಲಿ, ದಿನಾ ಪತ್ರಿಕೆಗಳಲ್ಲಿ ಬರ್ತಾಯಿತ್ತು.
ಸ್ಟ್ರೈಕ್, ಪ್ರತಿಭಟನೆಗಳು,
ಇದನ್ನು ನೋಡಿ ಪಟ್ನಾಯಕನಲ್ಲಿ ಒಬ್ಬ ಸ್ವಾಮೀಜಿ ಹೇಳಿದರು, ರೆಡ್ಡಿಯವರೇ ಬೆಳಗ್ಗೆ ಎದ್ದರೆ ಪತ್ರಿಕೆಗಳಲ್ಲಿ ಬರ್ತಾ ಇದೆ, ಆದರೆ ರಿಸಲ್ಟು ಶೂನ್ಯ ಅಂತ ಹೇಳಿದರು. ಮತ್ತು ಏನು ಸ್ವಾಮಿ ಮಾಡೋದು ಅಂತ ಕೇಳಿದಾಗ ಅವರು ಒಂದು ಮಾತು ಹೇಳಿದರು, ಏನಂತ, ಒಂದು ಕಾನೂನು ಹೋರಾಟ ಮಾಡಿ ಅಂತ. ಕಾನೂನು ಹೋರಾಟ ಅಂದರೆ ಏನು ಸ್ವಾಮಿ ಅಂತ, ಏನೂ ಇಲ್ಲ, ಒಂದು ಹೈಕೋರ್ಟ್ಗೆ ರಿಟ್ ಹಾಕಿ ಅಂತಾನೆ ಪಾಪ ಅವರು ಹೇಳಿದರು. ಅದೇ ಪ್ರಕಾರ ಹೋಗಿ ನಮ್ಮ ಪಾವಗಡ ತಾಲೂಕಿನ ಲಾಯರ್ಗಳು ವೀರಪ್ಪರೆಡ್ಡಿ ಅಂತಿದ್ದಾರೆ, ವೀರಪ್ಪರೆಡ್ಡಿ ಅವ್ರನ್ನ ಕನ್ಸಲ್ಟ್ ಮಾಡಿದಾಗ ಇದೇ ತಾಲೂಕಿನವರು, ಬಿ ಕೆ ಹಳ್ಳಿಯವರು, ಅವರು ಬಹಳ ಪ್ರಾಮಾಣಿಕವಾಗಿ ಹೇಳಿದರು. ಏನಪ್ಪ ಹೇಳಿದರು ಅಂದರೆ, ಇದು ಇಂತಿಂಥ ಡಾಕ್ಯುಮೆಂಟ್ಸ್ ಎಲ್ಲ ಬೇಕು, ಅದಕ್ಕೆ ಆ ಡಾಕ್ಯುಮೆಂಟ್ಸ್ ಎಲ್ಲ ತರೋವರೆಗೂ ಇಲ್ಲಿಗೆ ಬರಬೇಡಿ ಅಂತ ಹೇಳಿದರು.
ಹ್ಞೂ
ಅದೇ ಥರ ಡಾಕ್ಯುಮೆಂಟ್ಸು ಜೋಡಿಸೋಕ್ಕೆ ಒಂದು ಮೂರು ತಿಂಗಳು ಬೇಕಾಗಿತ್ತು.
ಹ್ಞೂ
ಮೂರು ತಿಂಗಳಾದ ಮೇಲೆ ಹೋದೆ, ಹೋಗಿ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟೆ.
ಹ್ಞೂ
ಕೊಟ್ಟ ತಕ್ಷಣ ಎಲ್ಲ ಸರಿ ಇದೆ ಅಂದರು. ಒಂದು ಐದು ಸಾವಿರ ಕೊಡೋದಕ್ಕೆ ಹೋದೆ.
ಹ್ಞೂ
ಏ ಬೇಡ ಅಂತ ಒಂದು ರೂಪಾಯಿನೂ ತಗೊಳ್ಳಿಲ್ಲ.
ಫೀಸ್ ತಗೊಳ್ಳಿಲ್ಲ ಅವರು.
ಆಹಾ, ಒಂದು ರೂಪಾಯಿನೂ ತಗೊಳ್ಳಿಲ್ಲ.
ಹಾಂ ಹಾಂ ಫ್ರೀ. ಹ್ಞೂ
ಅದೇ ಆ ಥರ ಒಂದು ನಿಷ್ಠಾವಂತರಾಗಿ ಪಾಪ ಕೆಲಸ ಮಾಡಿ ಹೈಕೋರ್ಟ್ಗೆ ರಿಟ್ ಹಾಕಿದರು.
ಹ್ಞೂ
ವಿಕ್ರಮ್ಜಿತ್ ಸೇನು ವಿಕ್ರಮ್ಜಿತ್ ಸೇನೆ ನಾಗರತ್ನಮ್ಮ ಅಂತ ಇದ್ದರು high court chief justice.
ಹ್ಞೂ ಹ್ಞೂ ಹ್ಞೂ
Vikramjit Sen high court ಹಾಲ್ನಲ್ಲೇ ಹಿಂಗೆ ಇದನ್ನು ತಗೊಂಡು ನಮ್ಮ ಪಾವಗಡ ತಾಲೂಕಿನ ಪಿ ಐ ಎಲ್ ಒಂದು ಅರ್ಜಿಯನ್ನು ಹಿಂಗೆ ಹಿಡಿದು ಎಲ್ಲ ಕಡೆನೂ ವಾದ ಪಿ ಐ ಎಲ್ಲು ಕೆಲಸಕ್ಕೆ ಬಾರದೆಲ್ಲ ತಂದು ತಂದು ಹಾಕ್ತೀರಾ ಅಂತ ಓಪನ್ ಕೋರ್ಟ್ನಲ್ಲೇ ಹೇಳಿದರು.
ಹ್ಞೂ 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 ಹ್ಞೂ
ಒಂಥರ ನಮಗೂ ಖುಷಿ ಆಯಿತು, ಒಂದು ಉತ್ತಮವಾದ ಕೆಲಸ ಮಾಡಿದ್ದೀನಿ ಅಂತ.
ಹ್ಞೂ
ಅದೇ ಥರ ತಕ್ಷಣ ಸರ್ಕಾರವನ್ನು ಪ್ರಶ್ನೆ ಮಾಡಿತ್ತು ನಮ್ಮ ಹೈಕೋರ್ಟ್ ಚೀಫ್ ಜಸ್ಟಿಸ್, ಏನಂತ, ಈಗ ಪಾವಗಡ ತಾಲೂಕಿನಲ್ಲಿ ಈ ಥರ ತೊಂದರೆ ಇದೆಯಲ್ಲ, ಫ್ಲೋರೈಡ್ನಿಂದ ಕೂಡಿದ ನೀರು, ಹುಟ್ಟುವ ಮಕ್ಕಳೆಲ್ಲ ಅಂಗವಿಕಲರಾಗ್ತಾ ಇದ್ದಾರೆ, ಇಂಥ ಇದಕ್ಕೆ ತಕ್ಷಣ ಈಗ ಸರ್ಕಾರ ಏನು ಮಾಡ್ತೀರ ಪಾವಗಡ ತಾಲೂಕಿಗೆ ಕುಡಿಯುವ ನೀರಿನ ಬಗ್ಗೆ ಅಂತ ಕೇಳಿದಾಗ ಸರ್ಕಾರ ಹೇಳಿತು ಏನಂತ, ತಕ್ಷಣ ಈಗ ಆರ್ ಒ ಪ್ಲಾಂಟ್ಗಳನ್ನು, ಶುದ್ಧ ಕುಡಿಯುವ ನೀರಿನ ಘಟ ಘಟಕಗಳನ್ನು ಎಲ್ಲ ಹಳ್ಳಿಗಳಿಗೂ ಹಾಕುತ್ತೇವೆ ಅಂತ ಸರ್ಕಾರ ಹೈಕೋರ್ಟಿಗೆ ಒಂದು ಮುಚ್ಚಳಿಕೆ ಬರ್ಕೊಟ್ಟಿತ್ತು.
ಹ್ಞೂ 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 ಹ್ಞೂ
ಎಷ್ಟು ದಿನ ಬೇಕು ಅಂತ ಕೇಳಿದರು.
ಹ್ಞೂ
ಬರೀ ಎರಡು ತಿಂಗಳು ಸಾಕು ಅಂದರು.
ಹ್ಞೂ
ಎರಡು ತಿಂಗಳಿಗೆ ನೂರ ಇಪ್ಪತ್ತು ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಪ್ರತಿ ಹಳ್ಳಿಗೂ ಹಾಕಿದರು.
ಹ್ಞೂ ಹ್ಞೂ
ಅದೇ ಥರ ಹಾಕಿದ ಮೇಲೆ
ಈ ಆ ಘಟಕಗಳನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು.
ಅದು ಏನಾಯಿತು, ಫಸ್ಟು ಫಿಕ್ಸ್ ಮಾಡಿದಾಗ ಪ್ರತಿಯೊಂದು ಹಳ್ಳಿಯಲ್ಲಿನೂ ಒಳ್ಳೆ ಶಿಸ್ತು ಬದ್ಧತೆಯಲ್ಲಿಯೇ ಮೇಂಟೈನ್ ಮಾಡಿದ್ದು.
ಹ್ಞೂ ಹ್ಞೂ
ಭಾಳ ಜನಕ್ಕೆ ಅದು ಅನುಕೂಲ ಆಯಿತು.
ಹ್ಞೂ
ಅದು ಹೋಗ್ತಾ ಹೋಗ್ತಾ ಅದರ ಆಯುಷ್ಯು ಇಷ್ಟು ದಿನ ಅಂತ ಇರುತ್ತೆ.
ಹ್ಞೂ ಹ್ಞೂ
ಅದರ ಆಯುಷ್ಯು ಕಮ್ಮಿ ಆದಂಗೆಲ್ಲ ನೀರಿನಲ್ಲಿ ಫ್ಲೋರೈಡು ಮತ್ತು ಅದೇ ಖನಿಜಾಂಶಗಳು ನಾನಾ ಥರ ಏರುಪೇರಾಗಿ ಬೇರೆ ಬೇರೆ ಖನಿಜಾಂಶಗಳು ಸೇರಿಕೊಂಡು ಮತ್ತು ಏನು ಹಳೇ ಕಾಲದ್ದು ಏನಿತ್ತು ಅದೇ ಥರ ಆಯಿತು.
ಹ್ಞೂ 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 ಹ್ಞೂ
ಇವತ್ತು ಎಲ್ಲ ಶುದ್ಧ ಕುಡಿಯುವ ನೀರಿನ ಘಟಕಗಳೆಲ್ಲ ಕೆಟ್ಟು ನಿಂತಿವೆ.
ಹ್ಞೂ.
ಆದರೂ ಯಾರೂ ಅದರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ.
ಇದು ಪಾವಗಡ ತಾಲೂಕು ಹನುಮಂತನಹಳ್ಳಿ ಗ್ರಾಮದಲ್ಲಿ ಕೆಟ್ಟು ನಿಂತಿರುವ ಶುದ್ಧ ಕುಡಿಯುವ ನೀರಿನ ಘಟಕ.
ಹಾಲಿ ಶಾಸಕರಾದಂಥ ಎಚ್ ವಿ ವೆಂಕಟೇಶ್ ಅವರ ಸ್ವಗ್ರಾಮ ಆದ ಹನುಮಂತನಹಳ್ಳಿ ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕದ ಒಂದು ದೃಶ್ಯ. ಈ ಘಟಕ ಕೆಟ್ಟು ಕಳೆದ ಒಂದು ವರ್ಷ ಆಗಿದೆ ಈ ಘಟಕ ಕೆಟ್ಟು ನಿಂತು. ಆದರೆ ಇದನ್ನು ಸರಿಪಡಿಸಲಿಕ್ಕೆ ಯಾವುದೇ ಅಧಿಕಾರಿಗಳು ಮುಂದಾಗಿಲ್ಲ ಎಂದು ಈ ಹನುಮಂತನಹಳ್ಳಿ ಗ್ರಾಮಸ್ಥರು ದೂರಿದ್ದಾರೆ. ಇದು ಮರಿದಾಸನಹಳ್ಳಿ ಗ್ರಾಮದ ಬಿ ಸಿ ಎಂ ವಸತಿ ನಿಲಯದ ಪಕ್ಕದಲ್ಲಿರುವ ಶುದ್ಧ ಕುಡಿಯುವ ನೀರಿನ ಘಟಕ ನೋಡ್ತಾ ಇದ್ದೀರ ತಾವು ಈಗ. ಬಹುಶಃ ಬೀಗ ಹಾಕಿ ಒಂದು ಎರಡು ಮೂರು ವರ್ಷಗಳಾಗಿದೆ ಅಂತ ಕಾಣಿಸ್ತೈತೆ. ಒಳಗಡೆ ಲಕ್ಷಾಂತರ ರೂಪಾಯಿ ವೆಚ್ಚದ ಉಪಕರಣಗಳು ಎಲ್ಲ ಹಾಳಾಗಿದ್ದಾವೆ. ಬಹುಶಃ ಒಂದು ಒಂದೊಂದು ಘಟಕಕ್ಕೆ ಹದಿನೈದರಿಂದ ಇಪ್ಪತ್ತು ಲಕ್ಷ ವೆಚ್ಚ ಆಗುತ್ತೆ. ಇದು ಮರಿದಾಸನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಕೆಟ್ಟು ನಿಂತಿರುವ ಶುದ್ಧ ಕುಡಿಯುವ ನೀರಿನ ಘಟಕದ ದೃಶ್ಯ.
ಶುದ್ಧ ಕುಡಿಯುವ ನೀರಿನ ಘಟಕಗಳ ರಿಯಾಲಿಟಿ ಚೆಕ್ ಶೋ ಮುಂದುವರಿಯುತ್ತದೆ. ನಾನು ನಿಮ್ಮ ಸತ್ಯ ಲೋಕೇಶ್.